ನಮಸ್ಕಾರ ಎಲ್ಲರಿಗೂ. ಈಗ ಒಂದು ನಾವು ಔಷಧಿಗಳ ಸಿಂಪರಣೆ ಮಾಡ್ತಕ್ಕಂತ ಒಂದು ಸೀಸನ್ ಅಂತ ಹೇಳ್ಬೋದು. ಈಗ ಪ್ರತಿಯೊಂದು ಬೆಳೆಗೆ ನೋಡಿದರೆ ಕೀಟನಾಶಕಗಳಾಗ್ಲಿ, ಶಿಲೀಂಧ್ರನಾಶಕಗಳಾಗ್ಲಿ ಅಥವಾ ಪೋಷಕಾಂಶಗಳು ಎಲ್ಲನೂ ಒಂದು ಸಿಂಪರಣೆ ಮಾಡ್ತಿರ್ತೇವೆ. ಅದರಲ್ಲೂ ಕೂಡ ಇದು ಕೀಟನಾಶಕಗಳು ಹೆಚ್ಚಿಗೆ ಒಂದು ಮನುಷ್ಯನ ಒಂದು ಕ್ಕೆ ಹಾ- ಹಾನಿಯನ್ನು ಮಾಡ್ತಿರ್ತವೆ. ಅದಕ್ಕೆ ನಾವು ಎಷ್ಟೇ ಆಗ್ಲಿನೇ ನಾವು ಕೀಟನಾಶಕಗಳನ್ನ ಸಿಂಪರಣೆ ಮಾಡ್ಬೇಕು ಅಥವಾ ಶಿಲೀಂಧ್ರನಾಶಕಗಳನ್ನ ಅಥವಾ ಒಟ್ಟಾರೆ ಪೀಡನಾಶಕಗಳನ್ನ ಸಿಂಪರಣೆ ಮಾಡ್ಬೇಕಾಗಿತ್ತಪ್ಪ ಅಂದ್ರೆ ಸುರಕ್ಷಿತ ಕ್ರಮಗಳನ್ನು ತೆಗೆದುಕೊಳ್ಳುವುದು ಬಹಳಷ್ಟು ಮುಖ್ಯವಾಗಿರ್ತೈತೆ. ಅದರಲ್ಲಿ ಏನಾಗ್ತಿತ್ತಪ್ಪ ಅಂತಂದ್ರೆ ನಾವು ಸಿಂಪರಣೆ ಈಗ ನಾವು ನ್ಯಾಪ್ಸಾಕ್ ಸ್ಪ್ರೇರ್ಲೇರೆ ಮಾಡಿರ್ಲಿ ಅಥವಾ ಯಾವುದೇ ಕೆಲವೊಂದ್ಸಲ ಚಡಿ ಸ್ಪ್ರೇರ್ಲೆ ಮಾಡ್ತಿರ್ತೇವೆ, ಟ್ರ್ಯಾಕ್ಟರ್ ಮ್ಯಾಗ ಮೌಂಟೇನ್ ಮಾಡ್ತಿರ್ತೇವೆ, ಯಾವುದೇ ಒಂದು ಸ್ಪ್ರೇರ್ಲೆ ಮಾಡ್ತಿದ್ರು ಕೂಡ ಕೀಟನಾಶಕಗಳು ಮನುಷ್ಯನ ದೇಹದೊಳಗೆ ಹೋಗ್ಲಾರ್ದಂಗೆ ನೋಡ್ಕೋಬೇಕು. ಮನುಷ್ಯನ ದೇಹದಲ್ಲಿ ಹೋಗ್ಬೇಕಾಗಿತ್ತಪ್ಪ ಅಂದ್ರೆ ಮೂರು ನಮ್ಮ ಚರ್ಮದ ಮುಖಾಂತರ ಹೋಗ್ಬೋದು, ಇಲ್ಲಾಂದ್ರೆ ವಾಸನೆ ಮೂಗಿನ ಮುಖಾಂತರ, ಇಲ್ಲಾಂದ್ರೆ ಬಾಯಿ ಮುಖಾಂತರ ಆಗಿ ಹೋಗ್ತವೆ. ಅದಕ್ಕಾಗಿ ಇವು ಯಾವ್ದ್ರ ಮುಖಾಂತರನು ನಾವು ಕೀಟನಾಶಕಗಳು ಒಳಗೆ ಹೋಗ್ಬಾರ್ದು ನಮ್ಮ ದೇಹದೊಳಗೆ ಅಂತೇಳಿ ಅನ್ಲಿಕ್ಕೆ ಇಂಥ ಒಂದು ಸುರಕ್ಷಿತ ಕವಚಗಳನ್ನು ನಾವು ಮಾಡ್ಕೋಬೇಕು. ಇದಕ್ಕೆ ಇದರಲ್ಲಿ ವಿಶೇಷವಾಗಿ ಅಂದ್ರೆ ಉದ್ದು ತೋಳನ್ನು ನಾವು ಹಂಗೆ ಹಾಕೋಬೇಕು. ಅದಕ್ಕೆ ಅದ್ರ ಮೇಲೆ ಇದು ಗ್ಲೌಸ್ ಇದಾವೆ, ಇದನ್ನ ಗ್ಲೌಸ್ ಉಪಯೋಗ ಮಾಡ್ಕೋಬೇಕು. ಆಮೇಲೆ ನಮ್ದು ಇದು ಅರ್ಬಿ ಎಂತ ಇರ್ತದಪ್ಪ ಅಂತಂದ್ರೆ ನೀರ್ ಬಿದ್ರು ಇಂಗುಕೊಳ್ಳಲಾರ್ದ ಅಂತದ್ದು. ಈ ಕೆಲವೊಂದ್ಸಲ ಇದು ಇದು ಕವಚದ ಉಂಡೆ ಏನಾಗ್ತಿತ್ತಪ್ಪ ಅಂದ್ರೆ ಇದೇನ್ ಪ್ಲಾಸ್ಟಿಕ್ ಟೈಪ್ ನೀರು ಹಾಕಿದ್ರು ಜಾರಿ ಹೋಗ್ತಕ್ಕಂಥದ್ದು ಒಂದಿದೆ. ಇದು ಬಹಳ ಮುಖ್ಯವಾಗಿರ್ತದೆ. ನಾವು ಹೋದ್ಸಲ ನೋಡಿದ್ವಿ, ಕೆಲವೊಂದ್ಸಲ ಏನಾಗ್ತದೆ, ನಾವು ಉದ್ದು ತೊಳೆದು ಹಂಗೆ ಹಾಕೊಂಡಿರ್ತೀವಪ್ಪ ಅದನ್ನು ಅಂತೇಳಿ ಒಂದೊಂದ್ಸಲ ಸೋರ್ತು ಅಂದ್ರೆ ನಮ್ಮ ಚರ್ಮಕ್ಕೆ ಹತ್ತಿ ಚರ್ಮದ ಮುಖಾಂತರ ಒಳಗೆ ಹೋಗ್ತದೆ. ಅದಕ್ಕೆ ನಾವು ಸೋರಿ ನಮ್ಮ ದೇಹಕ್ಕೆ ಹತ್ಲಾರ್ದಂಗೆ ನೋಡ್ಕೊಳ್ಳೋದು ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥದ್ದು. ಅದು ಆದ್ಮೇಲೆ ಮಾಸ್ಕ್ ಹಾಕ್ಬೇಕು, ಯಾವಾಗ್ಲೂ ಮಾಸ್ಕ್ ಹಾಕ್ಬೇಕು, ಕಣ್ಣಿಗೆ ಚಶ್ಮಾ ಹಾಕೋಬೇಕು, ಆಮೇಲೆ ತಲೆಗೆ ಟೋಪಿ ಹಾಕ್ಬೇಕು. ಇದನ್ನು ಬಹಳಷ್ಟು ಮುಖ್ಯವಾಗಿ ಇರ್ತಕ್ಕಂಥದ್ದು. ಅಕ್ಕ ಯಾಕಪ್ಪ ಅಂತಂದ್ರೆ ನಮ್ಮ ಚರ್ಮದಕ್ಕಿಂತ ಹೆಚ್ಚು ನಮ್ಮ ತಲೆ ಮೇಲೆ ಬಿತ್ತಪ್ಪ ಅಂದ್ರೆ ಕೀಟನಾಶಕಗಳನ್ನು ಜಾಸ್ತಿ ಎಳೆದುಕೊಳ್ಳುವಂತ ಒಂದು ಶಕ್ತಿ ತಲೆಗೆ ಇರ್ತದೆ. ಅದಕ್ಕಾಗಿ ನಾವೇನ್ ಮಾಡ್ಬೇಕು, ಎಲ್ಲಿನೂ ನಮ್ಮ ದೇಹದ ತಲೆ ಮ್ಯಾಗೆ, ಕಣ್ಣಿಗೆ, ಮೂಗಿಗೆ, ಆಮೇಲೆ ನಮ್ಮ ಮೈ ಮೇಲೆ ಯಾವುದೇ ಒಂದು ಭಾಗಕ್ಕೂ ಕೀಟನಾಶಕಗಳು ಬರ್ಲಾರ್ದ ಬೀಳಲಾರ್ದಂಗೆ ನೋಡ್ಕೋಬೇಕು. ಇದು ಏನಾಗ್ತದಪ್ಪ ಅಂತಂದ್ರೆ ನಾವು ಹೋದ್ಮೇಲೆ ಮತ್ತೆ ಒಂದ್ಸಲ ಸಿಂಪಡಣೆ ಮಾಡಿದ್ಮೇಲೆ ಮತ್ ನಾವು ಮನೆಗೆ ಹೋಗಿ ಸರಿಯಾಗಿ ಇದನ್ನ ಒಗೆದು ಸ್ವಚ್ಛ ತೊಳೆದು ಸೋಪಿನಿಂದ ತೊಳೆದು ಮತ್ ಪುನಃ ಬೇರೆ ಒಂದು ಕೀಟನಾಶಕ ಯಾವಾಗ ಸಿಂಪಡಣೆ ಮಾಡ್ತಿರ್ತೀವಿ ಅದಕ್ಕೆ ಉಪಯೋಗ ಮಾಡ್ಕೋಬೇಕು. ಆಮೇಲೆ ಕೀಟನಾಶಕಗಳು ಸಿಂಪಡಣೆ ಮಾಡಿದಂತ ಡಬ್ಬಿಗಳನ್ನ ಡಬ್ಬಿಗಳನ್ನ ನಾವು ಎಲ್ಲಿ ಬೇಕಾದಲ್ಲಿ ಒಗಿಬಾರ್ದು. ಆಮೇಲೆ ಸಿಂಪಡಣೆ ಮಾಡಿದ ಯಂತ್ರವನ್ನು ನಾವು ಎಲ್ಲಿ ಬೇಕಾದ್ರೆ ಸೀದಾ ಕುಡಿಯೋ ನೀರಾಗ್ಲಿ ಅಥವಾ ನಾವು ಮ- ದನಗಳು ಕುಡಿತಕ್ಕಂತ ನೀರಾಗ್ಲಿ ಅಲ್ಲಿ ಅದರಿಂದ ಆಗಿ ತೊಳೆದು ನಾವು ಅಲ್ಲೇ ಚೆಲ್ಲುವಂತ ಕೆಲಸ ಮಾಡ್ಬಾರ್ದು. ಯಾಕಪ್ಪ ಅಂದ್ರೆ ಅದನ್ನು ಕೂಡ ಒಂದು ಅಂಶ, ಸ್ವಲ್ಪ ಅಂಶ ನಮ್ಮ ಒಳಗಡೆ ಹೋಯ್ತು ಅಂತಂದ್ರೆ ಹಾನಿ ಆಗ್ತಿರ್ತೈತಿ. ಅದಕ್ಕೆ ಕೀಟನಾಶಕಗಳು ಡಬ್ಬಿಗಳು, ಉಳಿದಿದ್ದ ಡಬ್ಬಿಗಳನ್ನ ಆ, ತೆಗೆದು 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 ಅದರೊಳಗೆ ಹಾಕಿ ಮುಚ್ಚಿ ನಾವು ಬಿಡ್ಬೇಕು. ಅದಕ್ಕೆ ಯಾವುದೇ ರೀತಿಯಿಂದ ಕಾಳು ತುಂಬುದಾಗ್ಲಿ, ಕಡಿ ತುಂಬುದು, ಹಿಟ್ಟು ತುಂಬುದು, ಮನೆಯಲ್ಲಿ ಉಪಯೋಗಿಸ್ತಕ್ಕಂಥ ಕೆಲಸವನ್ನ ನಾವು ಮಾಡ್ಬಾರ್ದು. ಇದನ್ನ ಅಕಸ್ಮಾತ್ ಇಂತ ಸಿಂಪರಣೆ ಕವಚಗಳು ಇಲ್ರಿ ಅಂತ ಹೇಳ್ತಿರ್ತಾರೆ ಬಹಳ ಮಂದಿ. ಈ ಸಿಂಪರಣೆ ಕವಚಗಳು ನಾವು ಸಿಗ್ಲಿಲ್ಲಪ್ಪ ಅಂದ್ರೆ ಏನ್ ಮಾಡ್ಬೇಕು ಅಂದ್ರೆ ಮೂಗಿಗೆ ಒಂದು ತಿಳುವ ಒಂದು ಕರ್ಚಿಪನ್ ಕಟ್ಕೋರಿ, ತಲೆಗೆ ಒಂದು ಟಾವೆಲ್ ಸುತ್ಕೋಬೇಕು ಇದೊಂದು, ಆಮೇಲೆ ವಿದ್ಯುತ್ ಹಂಗೆ ಹಾಕೋಬೇಕು, ಕೈಗೆ ನಾವು ಒಂದ್ ಸ್ವಲ್ಪ ಪ್ಲಾಸ್ಟಿಕ್ ನಮಗ ಔಷಧ ಹಚ್ಚಲಾರ್ದಂಗೆ ಇಂಥವ್ ಹಚ್ಚಿ ನಾವು ಸಿಂಪರಣೆ ಮಾಡ್ಬೇಕಾಗ್ತದೆ. ಇದು ಬಹಳ ಮುಖ್ಯವಾಗಿ ಇರ್ತಕ್ಕಂಥದ್ದು. ರೈತ ಬಾಂಧವರು ಸ್ವಲ್ಪ ಗಮನದಲ್ಲಿ ಇಟ್ಕೊಂಡು ಈ ವಿಷಯಗಳನ್ನ ತಲೆಯಾಗಿಟ್ಕೊಂಡು ಸಿಂಪರಣೆ ಮಾಡ್ಬೇಕಂತೇಳಿ ತಮ್ಮಲ್ಲಿ ಒಂದು ವಿನಂತಿ.